1903ರಲ್ಲಿ ನನ್ನ ಅಜ್ಜ, ಅವರಿಗೆ 5 ಜನ ಮಕ್ಕಳು, ಆ ಮಕ್ಕಳಿಗೆ ಮಾಡಿದ ತೊಟ್ಟಿಲು.
ಹ್ಮ್.
ಇದರಲ್ಲಿ ನಮ್ಮ ಕುಟುಂಬದ ಎಲ್ಲ 7 ತಲೆಮಾರಿನ ಎಲ್ಲಾ ಮಕ್ಕಳು ಇದರಲ್ಲಿ ಮಲಗಿದ್ದಾರೆ. ನಮ್ಮ ಅಣ್ಣ ಇವರು ಈಗ 91 ವರ್ಷದ ಹಿಂದೆ ಆ ತೊಟ್ಟಿಲಲ್ಲಿ ಮಲಗಿದವರು.
ಓ
ಯಾರು ಸಹ ತೊಟ್ಟಿಲಿಗೆ ಮಗು ತೊಟ್ಟಿಲಿಗೆ ಹಾಕುವಾಗ ಮಗುವನ್ನು ನೋಡುವ ಬದಲು ತೊಟ್ಟಿಲನ್ನೇ ಬಂದು ನೋಡ್ತಾರೆ, ಅಷ್ಟು ಖುಷಿ. ಆ ಮೊಮ್ಮಕ್ಕಳಲ್ಲಿ ಮರಿ ಮಕ್ಕಳು ಅಂದ್ರೆ ತುಂಬಾ ತುಂಬಾ, ಈಗ 7 ತಲೆಮಾರು ಅಂದ್ರೆ ಸಾಧಾರಣ ಒಂದು 500 ದಾಟ್ತದೆ. ಅಂದ್ರೆ
ನಮಸ್ಕಾರ ವೀಕ್ಷಕರೇ, ಈ ವಿಡಿಯೋದಲ್ಲಿ ನಿಮ್ಗೆ ಸ್ವಾಗತ. ನಾನು ಅವಿನಾಶ್. ನಿಜಕ್ಕೂ ಈ ವಿಡಿಯೋ ತುಂಬಾ ತುಂಬಾ ಸ್ಪೆಷಲ್ ಆಗಿದೆ. ಯಾಕೆ ಅಂತಂದ್ರೆ ನಾನು ಇದನ್ನ ಶೂಟ್ ಮಾಡ್ಬೇಕಾದ್ರೆ ತುಂಬಾ ನನಗೆ ನನ್ನ ಬಾಲ್ಯ ನೆನಪಾಯ್ತು. ನಿಮ್ಗೂ ಸಹಿತ ನೆನಪಾದ್ರೆ ಆಶ್ಚರ್ಯ ಇಲ್ಲ ಅಂತ ನನಗನ್ಸುತ್ತೆ. ಇಲ್ಲಿ ಫೀಚರ್ ಆಗ್ತಾ ಇರುವಂತದ್ದು ಮರದ ತೊಟ್ಟಿಲು. ಈ ತೊಟ್ಟಿಲಿಗೆ 122 ವರ್ಷಗಳ ಇತಿಹಾಸ ಇದೆ. ಈ ತೊಟ್ಟಿಲಲ್ಲಿ ಈಗಲೂ ಮಕ್ಕಳು ಮಲಗ್ತಾರೆ, ಆಟ ಆಡ್ತಾರೆ ಮತ್ತು ಬೆಳಿತಾನೂ ಇದ್ದಾರೆ. ಇದರಲ್ಲಿ ಈವರೆಗೆ ಮಲಗಿದಂತಹ ಮಕ್ಕಳ ಸಂಖ್ಯೆ 500ಕ್ಕೂ ಅಧಿಕ ಅಂತಂದ್ರೆ ನೀವು ನಂಬಲೇಬೇಕು. ಇದಿರೋದು ಉಡುಪಿ ಜಿಲ್ಲೆಯ ಉಡುಪಿಯಿಂದ ಮಲ್ಪೆಗೆ ಹೋಗುವಂತ ದಾರಿನಲ್ಲಿ ಪಂದುಬೆಟ್ಟು ಅಂತ ಒಂದು ಸಣ್ಣ ಊರಿದೆ. ಅಲ್ಲಿನ ಹಿರಿಯರು ಮತ್ತು ಸಮಾಜ ಸೇವಕರು ಆದಂತಹ ಗೋಪಾಲ್ ಬಂಗೇರ ಅವರ ಮನೆಯಲ್ಲಿ. ಇನ್ನಷ್ಟು ಮಾಹಿತಿ, ಇನ್ನಷ್ಟು ಇಂಟ್ರೆಸ್ಟಿಂಗ್ ಮಾಹಿತಿ ಮುಂದಿದೆ ನೋಡಿ.
ಈ ತೊಟ್ಟಿಲು ನಿಜವಾಗಿ ತುಂಬಾ ವಿಶೇಷತೆಯನ್ನು ಹೊಂದಿದೆ.
ಹ್ಮ್.
ಯಾಕೆಂದ್ರೆ ಇದು 1903ರಲ್ಲಿ ನನ್ನ ಅಜ್ಜ, ಅಜ್ಜ ಅಂದ್ರೆ ನನ್ನ ತಾಯಿಯ ತಂದೆ, ಅವರು ನಿರ್ಮಿಸಿ ಯಾರಿಗೆ, ತನ್ನ ಮಕ್ಕಳಿಗೆ, ಅವರಿಗೆ 5 ಜನ ಮಕ್ಕಳು, ಆ ಮಕ್ಕಳಿಗೆ ಮಾಡಿದ ತೊಟ್ಟಿಲು ಇದು.
ಓಕೆ. ಹ್ಮ್. ತೊಟ್ಲು. ಹ್ಮ್.
ಮಕ್ಕಳಿಗೆ ಮಾಡಿದ ತೊಟ್ಟಿಲು ಇದು. ಆ ತೊಟ್ಟಿಲಲ್ಲಿ ಅವರಿಗೆ 5 ಜನ ಮಕ್ಕಳು, 20 ಜನ ಮೊಮ್ಮಕ್ಕಳು, ಅವರಿಗೆ 20 ಜನ ಮೊಮ್ಮಕ್ಕಳು.
ಒಬ್ಬ.
ನನ್ನ ಹತ್ರ ಹೆಸರು ಉಂಟು, ಲಿಸ್ಟ್ ಉಂಟು, ಬೇಕಿದ್ರೆ ನಾನು ಹೇಳ್ತೇನೆ.
ಹ್ಮ್. ಹ್ಮ್. Okay okay.
ಆದ್ರ ಆ ಮೊಮ್ಮಕ್ಕಳಿಗೆ ಮರಿ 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 ಮಕ್ಕಳು ಅಂದ್ರೆ ಈಗ 7 ತಲೆಮಾರು ನಮ್ಮ ಈ ತೊಟ್ಲಲ್ಲಿ. ಅಂದ್ರೆ ಇದು ಕುಟುಂಬದ ತೊಟ್ಟಿಲ ಅಂತ ನಾವೀಗ ಹೇಳ್ತಾ ಇದ್ದೇವೆ.
ಸರಿ.
ನಮ್ಮ ಅಜ್ಜ ಮಾಡಿದ್ರು ಕೂಡ, ಅಜ್ಜ ಮಲ್ಪೆ ಕಲ್ಮಾಡಿ ದೊಡ್ಡ ಮನೆ ಬಪ್ಪ ಪೂಜಾರಿ ಅವರು, ಸಾಹುಕಾರ ಬಪ್ಪ ಪೂಜಾರಿ ಅವರು, ಅವರು ಕಟ್ಟಿ ಮಕ್ಕಳಿಗೆ ಕಟ್ಟಿಸಿದ ತೊಟ್ಟಿಲು ಇದು.
ಹಾ ಹಾ. ಹ್ಮ್ ಹ್ಮ್. ಹಾ ಹಾ.
ಇದರಲ್ಲಿ ನಮ್ಮ ಕುಟುಂಬದ ಎಲ್ಲ 7 ತಲೆಮಾರಿನ ಎಲ್ಲಾ ಮಕ್ಕಳು ಇದರಲ್ಲಿ ಮಲಗಿದ್ದಾರೆ.
ಓಹೋ.
ನಾನು ನಮ್ಮ ಅಣ್ಣ ಇವರು ಈಗ 91 ವರ್ಷದ ಹಿಂದೆ ಆ ತೊಟ್ಟಿಲಲ್ಲಿ ಮಲಗಿದವರು.
ಓಹೋ.
ಅಂದ್ರೆ ಅವರಿಗೆ ಈಗ 91 ವರ್ಷ ಆಯ್ತು. ನಾಡ್ದು ಮೇ 18ಕ್ಕೆ 91 ವರ್ಷ ಆಗ್ತದೆ.
ಹ್ಮ್. ಸರಿ ಸರಿ.
92 ವರ್ಷಕ್ಕೆ ಪಾದಾರ್ಪಣೆ ಮಾಡ್ತಾ ಇದ್ದಾರೆ.
ಓಕೆ.
ಹಾಗೆ ಅವರು ಈ ತೊಟ್ಟಿಲಲ್ಲಿ ಮಲಗಿದ್ದು.
ಹ್ಮ್ ಹ್ಮ್.
ನಮ್ಮ ಅಮ್ಮನವರು, ನಮ್ಮ ದೊಡ್ಡ ದೊಡ್ಡ ತಾಯಿ ತಾಯಿ, ಚಿಕ್ಕಮ್ಮ, ಮಾವನವರು, ಇಬ್ಬರು ಮಾವರು, MK Giriyappa ಅವರು ಕಾರ್ಪೊರೇಷನ್ ಬ್ಯಾಂಕ್ ಅಲ್ಲಿ ಅಕೌಂಟೆಂಟ್ ಆಗಿದ್ದಾರೆ, ಇದ್ರು ಮೊದ್ಲು.
ಹ್ಮ್ ಹ್ಮ್.
ಮತ್ತೆ ಈಗ ಧವಳಗಿರಿ ರಿಟೈರ್ ಆಗುವಾಗ ಧವಳಗಿರಿ ಐಸ್ ಪ್ಲಾಂಟ್ ಮಾಡಿದ್ರು.
ಓಕೆ.
ಈಗ ಅವರು ತೀರಿ ಹೋಗಿದ್ದಾರೆ, ದೇವರ ಪಾದ ಸಂದಿದ್ದಾರೆ.
ಹಾ. ಹ್ಮ್.
ಹಾಗೆ ಇನ್ನೊಂದು ಮಾವ ಚಿಕ್ಕಮಗಳೂರು, ಅವರು CPC ಕಂಪನಿಯಲ್ಲಿ ಮ್ಯಾನೇಜರ್ ಆಗಿದ್ರು, MK Sheshappa ಅಂತ.
ಹಾ ಹಾ ಹಾ. ಹಾ ಹಾ.
ಅವರೆಲ್ಲ ಮಲಗಿದ ತೊಟ್ಟಿಲು, ಅಂದ್ರೆ ಅವರ 5 ಜನ ಮಕ್ಕಳಿಗೆ ಮಾಡಿದ ತೊಟ್ಟಿಲು ಇದು.
ಓಹೋ. Okay okay.
ಅದನ್ನ ಈಗ ಎಲ್ಲ ಇಡೀ ಕುಟುಂಬವೇ ಪ್ರೀತಿಸ್ತದೆ, ಗೌರವಿಸ್ತದೆ ಈ ಕುಟುಂಬ.
ಅದೊಂದು ಭಾವನಾತ್ಮಕ ಸಂಬಂಧ ಬೆಳೆದ್ಬಿಟ್ಟಿದೆ ನಿಮ್ದು. ನಿಮ್ದು ತುಂಬಾ ದೊಡ್ಡ ಫ್ಯಾಮಿಲಿ ಅಲ್ವಾ?
ಹಾ, ರಿಯಲಿ ಹೌದು.
ಈಗ ಬೇರೆ ಕಡೆಗಳಲ್ಲೆಲ್ಲ ಮಗು ಜನಿಸಿದಾಗ ಇಲ್ಲಿಂದ ತೊಟ್ಲು ತಗೊಂಡು ಹೋಗ್ತಾರಲ್ಲ, ಅಂದ್ರೆ ಅದಕ್ಕೇನಾದ್ರು ಸಂಪ್ರದಾಯ ಇದೆಯಾ ಅದಕ್ಕೆ?
ಹಾ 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 ತಕೊಂಡ್ ಹೋಗ್ತಾರೆ. ಹಾ, ತಕೊಂಡ್ ಹೋಗ್ತಾರೆ. ಅಂದ್ರೆ ನಮ್ದು ಆ ಸಂಪ್ರದಾಯ ಅಂದ್ರೆ ತೊಟ್ಟಿಲಿಗೆ ನಾವು ಅದು ಮರದ ಎಣ್ಣೆ ಹಚ್ಚಿ, ಮತ್ತೆ ಅದು ಒಣಗಿದ ಮೇಲೆ ಈ ಮಗುವನ್ನ ಸೀದಾ ಹಾಕ್ಲಿಕ್ಕಿಲ್ಲ ಅದು.
ಹ್ಮ್ ಹ್ಮ್ ಹ್ಮ್
ಮತ್ತೆ ಅದನ್ನ ನಾವು ನಮ್ಮ ಮನೆಯಿಂದ ಕಳಿಸುವಾಗ ತೆಂಗಿನಕಾಯಿ, ಇಡೀ ತೆಂಗಿನಕಾಯಿಯನ್ನ ಅದಕ್ಕೆ ಇಟ್ಟು, ಆ ವೀಳ್ಯದೆಲೆ ಅಡಿಕೆ ಎಲ್ಲ ಇಟ್ಟು ಮತ್ತೆ ಅದನ್ನ ತೊಟ್ಲನ್ನ ಕಳಿಸ್ತೇವೆ.
ಹ್ಮ್ ಹ್ಮ್
ಅಂದ್ರೆ ಅದು ನಮ್ಮ ಬರೇ ರಿಕ್ಷಾದಲ್ಲೇ ಆಗುದಿಲ್ಲ, ಟೆಂಪೋ ರಿಕ್ಷಾ ಬೇಕು ಅದಕ್ಕೆ ದೊಡ್ಡದು.
ಹ್ಮ್ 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 ಹ್ಮ್
ಆ ಟೆಂಪೋ ರಿಕ್ಷಾದಲ್ಲಿ ತಕೊಂಡೋಗ್ತಾರೆ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಯಾರ ಮನೆಗೆ ತಕೊಂಡೋಗ್ತಾರೆ ಅವರು ಬಂದು ತಕೊಂಡೋಗ್ತಾರೆ. 30 ವರ್ಷದಿಂದ ಇಲ್ಲಿ ಈ ನಮ್ಮ ಪಂದುಬೆಟ್ಟು ನಂದಗೋಕುಲ ಮನೆಯಲ್ಲಿ ಇದೆ ಈ ತೊಟ್ಟಿಲು. ಅದು ನಮ್ಮ ಭಾಗ್ಯ, ಸೌಭಾಗ್ಯ ನಿಜವಾಗ್ಲು.
ಹ್ಮ್ ಹ್ಮ್.
ಅದು ಮೊದ್ಲು ಅವರು ಅವರ ಮನೆ, ನಮ್ಮ ಅಂದ್ರೆ ಅಜ್ಜ ಕಟ್ಟಿಸಿದ ಮನೆ, ಅದಕ್ಕೆ ಅವರ ಮಲ್ಪೆ ಬಾಪು ತೋಟ ದೊಡ್ಡ ಮನೆ ಅಂತ ಹೆಸರು.
ಓಕೆ.
ಅಲ್ಲೇ ಇದ್ದದ್ದು ಆ ತೊಟ್ಟಿಲು. ಆ ತೊಟ್ಟಿಲು ಅಲ್ಲೇ ಇದ್ದದ್ದು. ಅಲ್ಲಿಂದಲೇ ಎಲ್ಲರ ನಾವು ಎಲ್ಲ ಅಲ್ಲೇ ಬೆಳೆದವರು, ಅಲ್ಲೇ ಹುಟ್ಟಿದವರು, ಎಲ್ಲರೂ ಅದೇ ದೊಡ್ಡ ಮನೆಯಲ್ಲೇ ಇದ್ದು, ಈ ತೊಟ್ಟಿಲು ಸಹ ದೊಡ್ಡ ಮನೆಯಲ್ಲೇ ಇತ್ತು.
ಓಹೋ.
ಯಾರೋ ತಕೊಂಡು ಹೋಗುದಿದ್ರು ಸಹ ಅಲ್ಲಿಂದಲೇ ತಕೊಂಡು ಹೋಗುದು, ಅಲ್ಲಿಗೆ ತಂದು ಬಹಳ ಜೋಪಾನವಾಗಿ ಜಾಗ್ರತೆಯಾಗಿ ತಕೊಂಡೋಗಿ ಹಾಗೇ ತಂದು ಆ ದೊಡ್ಡ ಮನೆಯಲ್ಲೇ ಇಡುದು ಸಂಪ್ರದಾಯ ಇತ್ತು.
ಜಾಗ್ರತೆಯಿಂದ. ಓಹೋ.
ಕಡೆಗೆ ನಮ್ಮ ಮನೆ ಅವರ ಅಜ್ಜ ಕಟ್ಟಿಸಿದ ಮನೆ, ಅದು ಜೀರ್ಣಾವಸ್ಥೆ ಇದು ಇದಾದಾಗ ಆ ತೊಟ್ಟಿಲನ್ನು ಏನ್ ಮಾಡುದು, ಎಲ್ಲಿ ಅಂದ್ರೆ ಎಲ್ಲಿ ಇಡುವ ಅಂದ್ರೆ ನನ್ಗೆ ಒಂದು ನಮ್ಮ ಗಂಡಸ ನನ್ನ ಮಾವನ ಮಗನೇ, ಹಾಗೆ ನಮ್ಗೆ ನನ್ನ ಗಂಡ ಹೇಳಿದ್ರು ನಾವು ತಕೊಂಡ್ ಬರುವ ಅಂತ.
ಓಹೋ.
ನಮ್ಗೆ ತುಂಬಾ ಖುಷಿ ಆಯ್ತು. ನಾವು ಇಲ್ಲಿ ಹಾಗೆ ನಾವು ಇಲ್ಲಿ ತಂದು ಅದನ್ನ ನಾವು ನಮ್ಮ ಇಲ್ಲಿ ಮೇಲೆ ಹಾಲ್ ಉಂಟು, ಅದ್ರಲ್ಲಿ ಇಟ್ಟಿದ್ದೇವೆ. ಎಲ್ರಿಗೂ ಖುಷಿ, ಅದು ಬಂದವರು ನೋಡುದು ಆ ತೊಟ್ಟಿಲನ್ನೇ, ಹಾಗೆ ಅಷ್ಟು ಖುಷಿ ಆಗ್ತದೆ.
ಓಕೆ ಓಕೆ.
ಯಾರು ಸಹ ತೊಟ್ಟಿಲಿಗೆ ಮಗು ತೊಟ್ಟಿಲಿಗೆ ಹಾಕುವಾಗ ಮಗುವನ್ನು ನೋಡುವ ಬದಲು ತೊಟ್ಟಿಲನ್ನೇ ಬಂದು ನೋಡ್ತಾರೆ, ಅಷ್ಟು ಖುಷಿ ಎಲ್ರಿಗೂ ತೊಟ್ಟಿಲು ನೋಡುದಂದ್ರೆ.
ಅಲ್ಲ, ಒಟ್ಟು ಎಷ್ಟು ಮಕ್ಕಳು ಇದ್ರಲ್ಲಿ ಮಲಗಿದ್ದಾರೆ ಅಂತ ಏನಾದ್ರು ಲೆಕ್ಕ?
ಇದ್ರಲ್ಲಿಂದ ಅಂದಾಜಿಗೆ ನಾವು ಈಗ ನಾವು ಮಕ್ಕಳು ಅವರಿಗೆ 5, 20 ಮೊಮ್ಮಕ್ಕಳು. ಆ ಮೊಮ್ಮಕ್ಕಳಲ್ಲಿ ಮರಿ ಮಕ್ಕಳು ಅಂದ್ರೆ ತುಂಬಾ ತುಂಬಾ, ಈಗ 7 ತಲೆಮಾರು ಅಂದ್ರೆ ಸಾಧಾರಣ ಒಂದು 500 ದಾಟ್ತದೆ. ಅಂದ್ರೆ ತುಂಬಾ ಮಕ್ಕಳು ಮಲಗಿದ, ಎಲ್ಲರೂ ಮಲಗಿದ ತೊಟ್ಟಿಲು ಇದು.
ಅಬ್ಬಾ.
ಎಲ್ಲಿ ಇದ್ರು ಸಹ ಇದೇ ತೊಟ್ಟಿಲನ್ನು ತಗೊಂಡೋಗ್ತಾರೆ. ಇವನ್ ಈಗ ಬಾಂಬೆ ಗಿಂಬೆಯಲ್ಲಿ ಇದ್ದವರು <laughs> ಎಲ್ಲ ಆಗುದಿಲ್ಲ ಬಿಡಿ.
ಹೌದು,
ಹೌದು, ಬ್ಯಾಂಗ್ಳೂರು ಬಾಂಬೆಯಲ್ಲಿ ಇದ್ದವರು ಇಲ್ಲಿ ಹತ್ರದಲ್ಲಿ ನಾವು ಉದ್ಯಾವರ, ಇಲ್ಲಿ ಉಡುಪಿ ಸುತ್ತಮುತ್ತ
ಸುತ್ತಮುತ್ತ ಒಂದು 10-20 ಕಿಲೋಮೀಟರ್ ರೇಂಜ್ ಅಲ್ಲಿ.
ಇಲ್ಲಿ ನಾವು ನಮ್ಮದೇ ತೊಟ್ಟಿಲನ್ನು ತಕೊಂಡೋಗಿ ಅದರಲ್ಲೇ ಮಗುವನ್ನ ತೊಟ್ಲಿಗೆ ಹಾಕಿ ಅದು ತುಂಬಾ ಖುಷಿ ಪಡ್ತೇವೆ ಎಲ್ರು. ಇಲ್ಲದಿದ್ರೆ 122 ವರ್ಷ ಅಂದ್ರೆ ಅದು ನೋಡದಿದ್ರೆ ಅದನ್ನ ಯಾವಾಗ್ಲೇ ಮೂಲೆ ಗುಂಪಾಗ್ತಿತ್ತು, ಅದು ಮರದಲ್ವಾ, ಹಾಗಾಗಿ.
ಹ್ಮ್ ಹೌದಪ್ಪ.
ಆದ್ರೆ ಅದು ಬೀಟಿದು ಮರದ್ದು, ಹೌದು.
ಯಾವ ಮರದ್ದು? ಯಾವ ಮರದ್ದದು? ಓಕೆ.
ಆದ್ರೆ ಅದನ್ನ ಮೊದ್ಲಿಂದ ಸಹ ಎಲ್ಲರೂ ಅದ್ರಲ್ಲಿ ನಮ್ಮ ದೊಡ್ಡ ಮನೆಯಲ್ಲಿರುವಾಗ ನಮ್ಮ ದೊಡ್ಡ ಇನ್ನು ಇವರ ತಮ್ಮ ನಮ್ಮ ಅಣ್ಣ ಅವರು ರಿಟೈರ್ಡ್ ಫುಡ್ ಇನ್ಸ್ಪೆಕ್ಟರ್ ಆಗಿದ್ದಾರೆ, ಎಂ ಸಂಕಪ್ಪ ಬಂಗೇರ ಅಂತ.
ಹ್ಮ್ ಹ್ಮ್
ಅವರು ಅದಕ್ಕೆ ಯಾವಾಗ್ಲೂ ವಾರ್ನಿಷ್ ಕೊಟ್ಟು ಅದ್ರ ಕೀಲು ಹೋದ್ರೆ ಅದನ್ನ ಸರಿ ಮಾಡಿ ಪಡಿಸಿ ಅದು ಇದು ಎಲ್ಲ ಮಾಡ್ಕೊಂಡು ಬರ್ತಿದ್ರು ಅವರು. ಮತ್ತೆ ಅದ್ರಂತೆ ಎಲ್ರು ತಕೊಂಡೋದವರು ಎಂತಾರು ಇದಿದ್ರೆ ಅದಕ್ಕೆ ಆಯಿಲ್ ಕೊಡುದ ಅದೆಲ್ಲ ಮಾಡ್ತಿದ್ರು.
ಹ್ಮ್ ಹ್ಮ್
ಮತ್ತೆ ಈಗ ಒಂದು 30 ವರ್ಷದಿಂದ ಅದನ್ನ ಇಲ್ಲಿ ತಂದು ಅದರ ಪ್ರತಿ ಅಂದ್ರೆ ಅದಕ್ಕೆಲ್ಲ ಸ್ವಲ್ಪ ಒಂದು ನಾವು ಒಂದ್ ಸ್ವಲ್ಪ ಇದು ಕೊಟ್ಟಿದ್ದೇವೆ, ಅದಕ್ಕೆ ಕಂಚಿದು ಪಟ್ಟಿ ಇತ್ತು, ಅದಕ್ಕೆ ತಾಮ್ರದ್ದು ಕೊಟ್ಟಿದ್ದೇವೆ ಅದನ್ನ. ಮತ್ತೆ ಅದು ಎಂತ ಆ ಕೀಲು ಎಲ್ಲ, ಆ ಕೀಲು ಮತ್ತೆ ಕೆಳಗಿದ ದಡೆ ಒಂದು ಹೋಗಿತ್ತು, ಅದನ್ನ ಒಂದು ಸರಿಪಡಿಸ ಬೇರೆ ಮರ ಹಾಕಿ ಅಂದ್ರೆ ಕೆಳಗಿದೊಂದು, ಅದೆಲ್ಲ ನನ್ನ ಹಸ್ಬೆಂಡ್ ನಂಗೆ
ಹ್ಮ್ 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 ಹ್ಮ್.
ಅಲ್ಲ, ದುರಸ್ತಿ ಮಾಡಿದ್ದೇವೆ.
ದುರಸ್ತಿ. ಹೌದು ಹೌದು.